ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಜಾನ್ ಡೀರ್ ಫುಲ್ ಸೆಟ್ ಮಾರಾಟಕ್ಕೆ ತಂದಿದೆ ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್, ಆಲ್ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನಿಮ್ಮ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತು. ಹಾಗಾದರೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಕೂಡ ನಾನು ಕೂಡ ಹೇಳ್ತೇನೆ. 2022ರ ಮಾಡಲ್, ಫಸ್ಟ್ ಓನರ್ ಗಾಡಿ ಕೂಡ ಇದೆ. ಟೇಲರ್ ನೋಡ್ತಾ ಇದ್ದರೆ ಒಳ್ಳೆ ಕಂಡೀಷನ್ ಟೇಲರ್ ಕೂಡ ಇದೆ. ಇನ್ನೂ ಹುಡ್ಡ ಬಂಪರ್ ಕೂಡ ಕಟ್ಸಿಲ್ಲ. ಗಾಡಿ ಯಾವ ಥರ ಇದೆ ಅಂದರೆ ಶೋರೂಮ್ ಕಂಡೀಷನಲ್ಲಿ ಕೂಡ ಗಾಡಿ ಇದೆ. ಜಾಸ್ತಿ ಯೂಸ್ ಕೂಡ ಮಾಡಿಲ್ಲ. ಎಷ್ಟು ರನ್ನಿಂಗ್ ಓಡಿದೆ ಅಂತಲೂ ಕೂಡ ನಿಮ್ಮ ಸ್ಕ್ರೀನ್ ಮೇಲೆ ಶೋ ಆಗುತ್ತೆ, ನೀವು ನೋಡ್ಬೋದು ಫೋಟೋದಲ್ಲಿ. ಟೈರ್ ಎಷ್ಟಿದೆ ಅಂತ ನೋಡ್ಬೋದು, ಇಂಜಿನ್ ಹೇಗಿದೆ ಅಂತ ನೋಡ್ಬೋದು. ಯಾವುದೇ ಸ್ಕ್ರ್ಯಾಚ್ ಇಲ್ಲ, ಯಾವುದೇ ಕಲರ್ ಡಾಂಟ್ ಎಲ್ಲಿ ಕೂಡ ನಿಮಗೆ ಗಾಡಿಯಲ್ಲಿ ಮಿಸ್ಟೇಕ್ ಇಲ್ಲ. ಇನ್ನೊಂದು ವಿಶೇಷವಾಗಿ ಏನಪ್ಪ ಅಂದರೆ ಈ ಗಾಡಿದು, ಇದ್ರ ಗಾಡಿ ಜೊತೆಯಲ್ಲಿ ಟೇಲರ್ ಆಗಲಿ, ಕುಂಟೆ ಆಗಲಿ, ನೇಗಿಲಾಗಲಿ, ರೋಟ್ರವೇಟರ್ ಆಗಲಿ, ಒಂದು ದಿಂಡಾಗಲಿ, ಪ್ರತಿಯೊಂದು ಸಾಮಾನುಗಳು ಈ ಗಾಡಿ ಜೊತೆ ಇದಾವೆ. ನಿಮ್ಗೆ ಸಿಂಗಲ್ ಟ್ರೋಲಿ ಕೂಡ ಇದೆ, ಅದು ಕೂಡ ಹೊಸ ಟೇಲರ್ ಅಂತ ಹೇಳ್ತಾ ಇದ್ದಾರೆ. ಗಾಡಿ ಡಾಕ್ಯುಮೆಂಟ್ ವಿತ್ ಟೇಲರ್ ಡಾಕ್ಯುಮೆಂಟು ಕೂಡ ಇವಾಗ ಹೊಸ್ದಾಗಿ ಮಾಡಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಕನ್ಫರ್ಮ್ ಇರ್ಲಿಕ್ಕಂದ್ರೆ ನಿಮ್ಮದೇ ಫಸ್ಟ್ ಓನರ್ ಆಗೋ ಕೂಡ ಚಾನ್ಸ್ ಇದೆ. ಈ ಗಾಡಿ ಬಂದುಬಿಟ್ಟು ಕಂಡೀಷನ್ ಇದೆ. ಯಾರಿಗಾದರೂ ಕಬ್ಬಿಗೆ ಬೇಕಾದರೆ ಗಾಡಿ ತುಂಬ ಅನುಕೂಲ, ಫುಲ್ ಶೆಟ್ ಕೂಡ ಗಾಡಿ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಓನರ್ ವಾಯ್ಸಲ್ಲಿ ಒಂದು ಸಲ ಹೇಳಿಬಿಟ್ಟಿದ್ದಾರೆ, ಕೇಳಿಸ್ಕೊಂಬಿಡೋಣ.
ಬರೋದು ಹಾಕೋಕ್ಕಿಂತ ಹೇಳೋದು ಬೆಸ್ಟ್ ರೀ. ಇದು ಮಾಡಲ್ ಯಾವ ಸರ?
ಮಾಡಲ್ 2021 ಅಣ್ಣ.
2021ರ ಮಾಡಲ್. ಓನರ್ಶಿಪ್ ರೀ?
ಓನರ್ಶಿಪ್ ಫಸ್ಟ್ ಶಿಫ್ಟ್ ಅಣ್ಣ.
ಫಸ್ಟ್ ಓನರ್ ಅಲ್ಲ ರೀ? ಗಾಡಿ ರನ್ನಿಂಗ್ ಎಷ್ಟಾಗಿದೆ ರೀ?
ಹಾಂ, ಫಸ್ಟ್. ರೀಡಿಂಗ್ ಅಣ್ಣ.
ಹಾಂ ರೀ.
ಅಲ್ಲಿ ಫೋಟೋ ಹಾಕಿ ನೋಡೋಣ ಅದ್ರದ್ದು.
ಓಕೆ ಓಕೆ, ಆಯ್ತು ತಗೋರಿ, ನಾನು ಫೋಟೋ ಸ್ಕ್ರೀನ್ ಮ್ಯಾಗ ಶೋ ಮಾಡ್ತೇನೆ ರೀ. ಹೊಳ್ಳಿ ಇದು ಲೊಕೇಶನ್ ಬರುತ್ತೆ ಗಾಡಿ ರೀ?
ಲೊಕೇಶನ್ನ ಬಾಗಲಕೋಟೆ ಜಿಲ್ಲಾ, ಬಾಗಲಕೋಟೆ ತಾಲೂಕು, ಡೊಮ್ನಾಳ್ ಅಣ್ಣ.
ಡೋನಾಳ್ ಅಂತ ರೀ?
ಡೊಮ್ನಾಳ್, ಡೊಮ್ನಾಳ್.
ಡೋಮ್ನಾಳ್ ರೀ.
ಹಾಂ.
ಓಕೆ ಓಕೆ ಸರ್, ಗಾಡಿ ಜೊತೆ ಏನೇನು ಸಾಮಾನು ಅದಾವೆ ರೀ?
ಗಾಡಿ ಜೊತೆ ಒಂದು ನೇಗಿಲ ಐತಣ್ಣ.
ಹ್ಞೂ ರೀ.
ಒಂದು ಕಟ್ರ.
ಹ್ಞೂ ರೀ.
ಒಂದು ಕೆಬ್ಬನ್ ದಿಂಡು.
ಹ್ಞೂ ರೀ.
ಒಂದು ಮಡ್ಕೆ ದಿಂಡು.
ಹ್ಞೂ ರೀ.
ಒಂದು ಕಡಿಗೆ ಕುಂಟಿ.
ಹ್ಞೂ ರೀ.
ಹಳೇ ಸಾಲು ಬಿಡೋದು ಇದು ಅಣ್ಣ, ಬೋದು ಬಿಡೋದು.
ಸಾಲು ಬಿಡೋದು ಐತೇನು ರೀ? ಕಬ್ಬಿನ ಸಾಲು ಬಿಡೋದೇನು ರೀ ಅದು?
ಹಾಂ, ಕಬ್ಬಿನ ಸಾಲು ಬಿಡೋದಣ್ಣ.
ಓಕೆ ಓಕೆ, ಟೇಲರ್ನ ಐತಿ ಇದ್ರ ಜೊತೆ ರೀ?
ಹಾಂ, ಸಿಂಗಲ್ ಟೇಲರ್ ಐತಣ್ಣ, ಹೊಸ ಟೇಲರ್ ಐತಿ.
ಹಾಂ ಹಾಂ ರೀ.
ಇನ್ನೂ ಗಾಡಿ ಪಾಸಿಂಗ್ ಆಗಿಲ್ಲಣ್ಣ. ಈ ಮಾನ್ಯ ಕೊಟ್ಟೇವಣ್ಣ ಗಾಡಿ RC card ಮಾಡಕ್ಕೆ.
ಗಾಡಿ ನಿಮ್ಗೆ ಇನ್ನೂ ಜಾಸ್ತಿ ರೇಟಿಗೆ ಮಾರ್ತಿತ್ತಲ್ಲ ಅದು, ನೀವು ಪಾಸಿಂಗ್ ಮಾಡ್ಲಾರ ಮಾರಿದ್ರಿ ಅಂದ್ರೆ.
ಇನ್ನೂ ಮಾರಿಲ್ಲ ಅಣ್ಣ ಅದು ಅಣ್ಣ.
ಹಂಗಲ್ಲ ರೀ, ಪಾಸಿಂಗ್ ಮಾಡ್ಲಾರ ಕೊಟ್ಟಿದ್ರಿ ಅಂದ್ರೆ ನೀವು ಇನ್ನೂ ಜಾಸ್ತಿ ಮಾರ್ತಿತ್ತು.
ಹಾಂ ಅಣ್ಣ.
ಯಾಕೆ ಹೇಳಿರಿ, ಫಸ್ಟ್ ಓನರ್ ಹಾಕಿದ್ರಿ ಗಾಡಿ ಅದು.
ಇನ್ನೂ ಪಾಸಿಂಗ್ ಮಾಡಿಲ್ಲ ಅಣ್ಣ ಅದ್ರದ್ದು, ನಾವು ಇನ್ನೂ ಟೇಲರ್ದು ಮಾಡಿಲ್ಲ, ಅದ್ರದ್ದು ಮಾಡಿಲ್ಲ.
ಮಾಡ್ಲಿಕ್ಕಂದ್ರೆ ಯಾಕಂದ್ರೆ ನೀವು ಯಾರಿಗೆ ಗಾಡಿ ಕೊಡ್ತಿರಲ್ಲ ಅವ್ರ ಹೆಸ್ರಲ್ಲೇ ಮಾಡಿಸಿ ಕೊಟ್ಬಿಟ್ರಿ ಅಂದ್ರೆ ನಿಮ್ಗೆ ಇನ್ನೂ ರೇಟ್ ಜಾಸ್ತಿ ಸಿಗುತ್ತೆ.
ಹಾಂ ಅಣ್ಣ.
ಯಾಕಂದ್ರೆ ಫಸ್ಟ್ ಓನರ್ ಗಾಡಿ ಆಗುತ್ತಲ್ಲ.
ಹಾಂ, ಫಸ್ಟ್ ಓನರ್ ಈ ಸದ್ದು ತೊಗೊಂಡವ ಏನೈತಣ್ಣ?
ಫಸ್ಟ್ ಓನರ್ ಗಾಡಿ ಆಗತ್ತೆ.
ಫಸ್ಟ್ ಓನರ್ ಆಗತ್ತಣ್ಣ. ಆದ್ರೆ ನಮ್ಮ ಕಾಕಾನ ಕೇಳ್ತ ನಾನು ಗಾಡಿದು RC card ಏನೋ ಮಾಡಕ್ಕೆ ಕೊಟ್ರ ಅಂತ. ಮತ್ತೆ RC card ಮಾಡಕ್ಕೆ ಕೊಟ್ಟಿದ್ರೆ ಇವ್ರ ಹೆಸರಲ್ಲಿ ಆಗುತ್ತಣ್ಣ ಗಾಡಿ.
ಹಾಂ, ಅದೇ ಇವ್ರ ಹೆಸ್ರಲ್ಲಿ ಆಗಿ ಮತ್ತು ಇವ್ರ ಹೆಸ್ರಲ್ಲಿ ಆಗ್ಬೇಕಂದ್ರೆ ಸೆಕೆಂಡ್ ಓನರ್ ಆಗತ್ತೆ ಬಿಡ್ರಿ ಅದೆಲ್ಲ.
ಹೌದು ಹೌದಣ್ಣ, ಕೇಳಿ ನಿಮ್ಗೆ ಏನು ಹೇಳ್ತನಣ್ಣ.
ಹಾಂ ಆಯ್ತು, ಗಾಡಿಗೆ ಏನು ಪ್ರಾಬ್ಲಮ್ ಇಲ್ಲ ಅಲ್ಲ ರೀ?
ಏನೂ ಇಲ್ಲ ಅಣ್ಣ, ಅದು ಬಂದಿಂದ ಹಂಗೆ ನಿಂತೈತಿ, ಏನು 10 ರೂಪಾಯಿ ಕೆಲಸ ಇಲ್ಲ ಅವ್ರು.
ಯಾಕೆ ಒಳ್ಳೆ ಕೊಡವಂತ್ರಿ ಇಷ್ಟು ಜಾಯ್ನಿಂಗ್ ಮಾಡಿ ಎಲ್ಲ ಮಾಡಿ?
ಏ ಅದ್ರದ್ದು ಇದು ವಜ್ಜೆ ಆಗೈತೆ ಬಿಡಣ್ಣ ಗಾಡಿದು ಕಂತು ಅದು ಎಲ್ಲ.
ಹಾಂ ಹಾಂ.
ದಾಡ್ದೈತಣ್ಣ ಗಾಡಿ, ಹಿಂಗಾಗಿ ಕೊಡತ್ತಿದ್ದು.
ಆಯ್ತು ಆಯ್ತು ಸಾಹೇಬ್ರೆ, ಪ್ರೈಸ್ ಏನು ಹೇಳ್ತೀರಿ ಫೈನಲ್ ರೀ?
ಫೈನಲ್ ನಾವು 12.5 ಬಂದ್ರೆ ಬಿಡ್ಬೇಕು ಮಾಡಿ.
ಒಟ್ಟು ಫಿಕ್ಸ್ 12.5 ರೀ?
12.5 ಅಣ್ಣ, ನೋಡಮ್ಮ ಆ ಕಡೆ ಈ ಕಡೆ ಒಂದಿಟ್ಟು ಅವ್ರಿಗೆ ನಮಗೆ ಬೇಕಾಯ್ತು 12 ಅಂದ್ರೆ ಬಿಡ್ದೇವೆ.
ಆಯ್ತು ಹೇಳ್ರಿ, ಅಂದ್ರೆ ಹಾಕಿರ್ತೇನೆ ತಗೋರಿ ಹಂಗ್ರೆ.
ಗಾಡಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊತೀನಿ. ಒಂದು ವೇಳೆ ತಿಳಿದು ಹೋದರೆ ಕೆಳಗಡೆ ಇರುವ ನಂಬರಿಗೆ, ಮಾಲಕರ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಮಾತಾಡ್ಬೋದು. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರಿಗೆ ಸೆಂಡ್ ಮಾಡ್ಬೋದು. ಬರೀ ವಾಹನಗಳಲ್ಲದೆ ಎತ್ತುಗಳನ್ನು ಕೂಡ ಮಾರಾಟ ಮಾಡ್ಬೋದು. ನಮ್ಮ ಚಾನಲಲ್ಲಿ ನಿಮ್ಮಲ್ಲಿರುವ ಸೆಕೆಂಡ್ ಹ್ಯಾಂಡ್ ಮೊಬೈಲ್ಗಳಾಗಲಿ, ಯಾವುದೇ ಸೆಕೆಂಡ್ ಹ್ಯಾಂಡ್ ಸಾಮಾನುಗಳಿದ್ದರೂ ಕೂಡ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡಿಬಿಟ್ಟು ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಸಾಮಾನುಗಳನ್ನು ಆರಾಮಾಗಿ ಸೇಲ್ ಮಾಡ್ಬೋದು. ಹಾಗೆ ನಮ್ಮ ಚಾನಲ್ ಸಪೋರ್ಟ್ ಮಾಡ್ತಾರೆ. ಇನ್ನೊಂದು ಏನು ವಿಷಯ ಅಂದರೆ, ಯಾರು ಕೂಡ ಆನ್ಲೈನ್ ಪೇಮೆಂಟ್, ಅಡ್ವಾನ್ಸ್ ಪೇಮೆಂಟ್ ಮಾಡೋಕೆ ಹೋಗಬೇಡಿ. ತುಂಬ ತುಂಬ ಮೋಸಗಳು ಹೋಗ್ತಾ ಇದ್ದಾವೆ, ಆನ್ಲೈನ್ ವಂಚನೆಗಳಾಗ್ತಾ ಇದ್ದಾವೆ. ಅದಕ್ಕೋಸ್ಕರ ಯಾರು ಕೂಡ ಗಾಡಿ ನೋಡದೆ, ಗಾಡಿ ಚೆಕ್ ಮಾಡದೆ, ಸಾಮಾನುಗಳನ್ನು ಚೆಕ್ ಮಾಡದೆ ಅಡ್ವಾನ್ಸ್ವಾಗಿ ಯಾರಿಗೂ ಕೂಡ ದುಡ್ಡನ್ನು ಹಾಕಬೇಡಿ. ದಯವಿಟ್ಟು ಮತ್ತೆ ಮತ್ತೆ ಹೇಳ್ತಾ ಇರ್ತೀನಿ ಇದ್ರ ಬಗ್ಗೆ. ನೀವು ಗಾಡಿಗಳನ್ನ ಕೊಂಡ್ಕೊಳ್ಳೋದೇ ಇಲ್ಲದಿದ್ದರೂ ಪರವಾಗಿಲ್ಲ, ಮಾರದೇ ಇದ್ದರೂ ಪರವಾಗಿಲ್ಲ, ಬಟ್ ಯಾರಿಗೂ ಕೂಡ ಮೋಸ ಹೋಗಬೇಡಿ. ನಿಮ್ಮ ದುಡಿದಂಥ ದುಡ್ಡನ್ನು ಯಾವಾಗಲೂ ಕಳ್ಕೊಬೇಡಿ ಅಂತ ಮತ್ತೆ ಮತ್ತೆ ನಿಮ್ಗೆ ಯಾವಾಗಲೂ ನನ್ನ ಚಾನಲಲ್ಲಿ ನಿಮ್ಗೆ ಹೇಳ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching. ನಮಸ್ಕಾರ.